ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಕಲಾಜ್ಯೋತಿ ಅಕಾಡೆಮಿಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾನು ಬಿ ಎಡ್ ಥರ್ಡ್ ಸೆಮಿಸ್ಟರ್ಗೆ ಸಂಬಂಧಿಸಿದಂತೆ Educational Evaluation ಶೈಕ್ಷಣಿಕ ಮೌಲ್ಯಮಾಪನ ಎಂಬ ವಿಷಯದ ಪ್ರಶ್ನೋತ್ತರಗಳ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಈ ಒಂದು ಮಾಹಿತಿಯು ನಿಮ್ಮ ಪರೀಕ್ಷಾ ದೃಷ್ಟಿಯಿಂದ ಅತ್ಯಂತ ಉಪಯುಕ್ತವಾಗಿದೆ. ವಿಡಿಯೋ ನಿಮಗೆ ಇಷ್ಟ ಅನಿಸಿದರೆ ವಿಡಿಯೋಗೊಂದು ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನೆಕ್ಸ್ಟ್ ಯೂನಿಟ್ ತ್ರೀ, ಪ್ರಮಾಣಬದ್ಧ ಪರೀಕ್ಷೆಗಳು ಮತ್ತು ಶಿಕ್ಷಕ ನಿರ್ಮಿತ ಸಾಧನಾ ಪರೀಕ್ಷೆಗಳು. ಈ ಒಂದು ಟಾಪಿಕ್ಕಿಗೆ ಸಂಬಂಧಪಟ್ಟಂತೆ ಐದು ಮಾರ್ಕ್ಸಿಗೆ ಕ್ವಶನು ಬರ್ತಾವೆ, ಹತ್ತು ಮಾರ್ಕ್ಸಿಗೆ ಕೂಡ ಕ್ವಶನ್ ಬರುತ್ತೆ. ಹಾಗಾಗಿ ಇದು ಇಂಪಾರ್ಟೆಂಟ್ ಪಾಯಿಂಟ್. ಶೈಕ್ಷಣಿಕ ಕಾರ್ಯಗಳಲ್ಲಿ ಮೌಲ್ಯಮಾಪನವು ಅತ್ಯಮೂಲ್ಯ ಕಾರ್ಯವಾಗಿದ್ದು, ಮೌಲ್ಯಮಾಪನ ಕಾರ್ಯ ಕೈಗೊಳ್ಳುವಲ್ಲಿ ಪರೀಕ್ಷೆಗಳು ಪ್ರಮುಖವಾಗಿವೆ. ಇಂತಹ ಪರೀಕ್ಷೆಗಳಲ್ಲಿ ಪ್ರಮಾಣಬದ್ಧ ಪರೀಕ್ಷೆ ಹಾಗೂ ಶಿಕ್ಷಕ ನಿರ್ಮಿತ ಸಾಧನಾ ಪರೀಕ್ಷೆಗಳು ಎರಡು ಎರಡೂ ಮಾದರಿಯ ನಮೂನೆಗಳನ್ನು ಬಳಸಲಾಗುತ್ತದೆ. ನಾವು ಮೌಲ್ಯಮಾಪನವನ್ನು ಮಾಡುವಾಗ ಶಿಕ್ಷಕ ನಿರ್ಮಿತ ಸಾಧನ ಪರೀಕ್ಷೆ ಮತ್ತು ಪ್ರಮಾಣಬದ್ಧ ಸಾಧನ ಪರೀಕ್ಷೆ ಎರಡೂ ಪ್ರಮಾಣದ ಪರೀಕ್ಷೆಗಳನ್ನು ನಮೂನೆಗಳನ್ನು ನಮ್ಮ ಪ್ರಸ್ತುತ ದಿನಗಳಲ್ಲಿ ನಾವು ಬಳಸ್ತೀವಿ. ನೆಕ್ಸ್ಟ್ ಪಾಯಿಂಟ್, ಪ್ರಮಾಣಬದ್ಧ ಪರೀಕ್ಷೆ. ಪ್ರಮಾಣಬದ್ಧ ಪರೀಕ್ಷೆಯು ವಿಶೇಷ ರೀತಿಯಲ್ಲಿ ಸಿದ್ಧಪಡಿಸಿ ತಯಾರಿಸಿದ ಪರೀಕ್ಷೆಗಳಾಗಿವೆ. ಇವುಗಳು ಶಿಕ್ಷಣದ ಉದ್ದೇಶ ಹಾಗೂ ಬೋಧನಾ ಗುರಿಗಳನ್ನು ಗಮನದಲ್ಲಿ ಇಟ್ಟುಕೊಂಡು ರಚಿಸಲ್ಪಟ್ಟಿರುತ್ತವೆ. ಇಲ್ಲಿ ವಿಷಯ ಪಂಡಿತರು, ಅನುಭವಿಗಳ ಮಾರ್ಗದರ್ಶನದ ಜೊತೆಗೆ ನೀಲನಕ್ಷೆಯ ಆಧಾರಿತವಾಗಿ ಸಿದ್ಧಪಡಿಸಲಾಗುತ್ತದೆ. ಇಲ್ಲಿ ವಿಷಯ ಪಂಡಿತರು, ಅನುಭವಿ ಶಿಕ್ಷಕರು ಅವರ ಮಾರ್ಗದರ್ಶನದ ಜೊತೆಗೆ ನೀಲನಕ್ಷೆಯನ್ನು ಕೂಡ ಆಧಾರವಾಗಿಟ್ಟುಕೊಂಡು ಈ ಪ್ರಮಾಣಬದ್ಧ ಪರೀಕ್ಷೆಗಳನ್ನು ನಡೆಸಲಾಗ್ತೈತಿ. ಪ್ರಮಾಣಬದ್ಧ ಪರೀಕ್ಷೆಗಳನ್ನು ರಚಿಸಿದ ಶ್ರೇಯಸ್ಸು ಕ್ಲಿಫ್ ಡಬ್ಲ್ಯೂ ಸ್ಟೋನ್ ಎಂಬುವವರಿಗೆ ಸಲ್ತೈತಿ. ಈ ಒಂದು ಪ್ರಮಾಣಬದ್ಧ ಪರೀಕ್ಷೆನ ಯಾರು ಕಂಡುಹಿಡಿದ್ರು ಅಂದ್ರೆ ಕ್ಲಿಫ್ ಡಬ್ಲ್ಯೂ ಸ್ಟೋನ್ ಎಂಬುವವರು ಹತ್ತೊಂಬತ್ತು ನೂರ ಎಂಟರಲ್ಲಿ ಇದನ್ನು ಅಭಿವೃದ್ಧಿಪಡಿಸಿದರು. ವಿದ್ಯಾರ್ಥಿಗಳ ಮನಸ್ಸು, ಆಸಕ್ತಿ, ಬುದ್ಧಿಶಕ್ತಿ ಹಾಗೂ ಸಾಮರ್ಥ್ಯಗಳನ್ನು ಆಧರಿಸಿ ಪ್ರಶ್ನೆಗಳನ್ನು ರೂಪಿಸಬೇಕೆಂಬ ನಿರ್ಣಯಕ್ಕೆ ಬಂದರು. ನೋಡ್ರಿ, ಪ್ರಮಾಣಬದ್ಧ ಪರೀಕ್ಷೆಯನ್ನು ರೂಪಿಸಿದವರು ಯಾರಂತ ಕೇಳಿದ್ರೆ ಕ್ಲಿಫ್ ಡಬ್ಲ್ಯೂ ಸ್ಟೋನ್. ಯಾವಾಗ ಅಂದ್ರೆ ಹತ್ತೊಂಬತ್ತು ನೂರ ಎಂಟರಲ್ಲಿ. ಯಾವುದರ ಆಧಾರದ ಮೇಲೆ ಮೌಲ್ಯಮಾಪನ ಮಾಡ್ಬೇಕಂತ ಹೇಳಿದ್ರೆ ಅವರು ವಿದ್ಯಾರ್ಥಿಗಳ ಮನಸ್ಸು, ಆಸಕ್ತಿ, ಬುದ್ಧಿಶಕ್ತಿ ಹಾಗೂ ಸಾಮರ್ಥ್ಯವನ್ನು ಆಧರಿಸಿ ಪ್ರಶ್ನೆಗಳನ್ನು ರೂಪಿಸಬೇಕು ಅಂತ ಹೇಳಿ ನಿರ್ಣಯಕ್ಕೆ ಬಂದರು. ಹಾಗಾದರೆ ಈ ಪ್ರಮಾಣಬದ್ಧ ಪರೀಕ್ಷೆಯ ಲಕ್ಷಣಗಳೇನು, ಅದರ ಉಪಯೋಗಗಳೇನು? ಬೋಧನಾ ಗುರಿಗಳನ್ನು ಗಮನದಲ್ಲಿರಿಸಿ ರಚಿಸಿದ ಪರೀಕ್ಷೆಯಾಗಿರುತ್ತದೆ. ಬೋಧನೆಗೆ ಹಲವಾರು ಗುರಿ ಉದ್ದೇಶಗಳನ್ನ ಇಟ್ಕೊಂಡಿರ್ತೀವಿ. ಆ ಬೋಧನಾ ಗುರಿಗಳನ್ನು ಗಮನದಲ್ಲಿಟ್ಕೊಂಡು ರಚಿಸಿರುವಂಥ ಪರೀಕ್ಷೆಗೆ ನಾವು ಪ್ರಮಾಣಬದ್ಧ ಪರೀಕ್ಷೆ ಅಂತ ಕರಿತೀವಿ. ಇವು ಅತ್ಯಂತ ಹೆಚ್ಚು ವಸ್ತುನಿಷ್ಠತೆಯಿಂದ ಕೂಡಿರುತ್ತವೆ. ಈ ಪ್ರಮಾಣಬದ್ಧ ಪರೀಕ್ಷೆಯು ಹೆಚ್ಚು ವಸ್ತುನಿಷ್ಠತೆಯನ್ನು ಒಳಗೊಂಡಿರ್ತವು. ಅಂದರೆ ಇವು ವ್ಯಕ್ತಿನಿಷ್ಠವಾಗಿರೋದಿಲ್ಲ, ಬದಲಾಗಿ ವಸ್ತುನಿಷ್ಠವಾಗಿರ್ತವು. ವಸ್ತುನಿಷ್ಠತೆ ವೈಜ್ಞಾನಿಕವಾಗಿರ್ತೈತಿ ಅಂತ ಅರ್ಥ. ಇಲ್ಲಿ ಯಾವುದೇ ರೀತಿಯಾದ ತಾರತಮ್ಯ ಇರಂಗಿಲ್ಲ ವಸ್ತುನಿಷ್ಠತೆ ಒಳಗೆ. ಹೆಚ್ಚು ವಿಶ್ವಾಸನೀಯತೆ ಹಾಗೂ ವಸ್ತುನಿಷ್ಠತೆಯನ್ನು ಒಳಗೊಂಡಿರ್ತೈತಿ. ಇದು ವೈಜ್ಞಾನಿಕವಾಗಿರ್ತೈತಿ ವಸ್ತುನಿಷ್ಠ ಪದ್ಧತಿ.
ಪರೀಕ್ಷೆಯ ಬಳಕೆಯ ಬಗ್ಗೆ ಸೂಕ್ತ ವಿವರ ಹಾಗೂ ನಿಯಮಗಳನ್ನು ನೀಡಲಾಗುತ್ತದೆ. ಇಲ್ಲಿ ಪರೀಕ್ಷೆ ನಡೆಸ್ತಾರಲ್ಲ, ಆ ಪರೀಕ್ಷೆಯ ಬಳಕೆಯ ಬಗ್ಗೆ ಸೂಕ್ತವಾದ ವಿವರಗಳನ್ನು, ನಿಯಮಗಳನ್ನು ನೀಡಿರ್ತಾರೆ. ವೈಜ್ಞಾನಿಕತೆಯಿಂದ ಕೂಡಿದೆ. ಈ ಒಂದು ಪ್ರಮಾಣಬದ್ಧ ಪರೀಕ್ಷೆಯು ಹೆಂಗೈತೆ ಅಂದ್ರೆ ವೈಜ್ಞಾನಿಕತೆಯಿಂದ ಕೂಡಿದೆ. ನೆಕ್ಸ್ಟ್, ಈ ರೀತಿಯ ಪರೀಕ್ಷೆಗಳಿಗೆ ನಿರ್ದಿಷ್ಟವಾದ ಸಮಯ, ದಿನಾಂಕ, ಸ್ಥಳ ನಿಗದಿಪಡಿಸಲಾಗಿರುತ್ತದೆ. ಈ ಒಂದು ಪ್ರಮಾಣಬದ್ಧ ಪರೀಕ್ಷೆಯನ್ನು ನಾವು ನಡೆಸ್ಬೇಕಂದ್ರೆ ನಿರ್ದಿಷ್ಟವಾದ ಸಮಯ ಹಾಗೂ ದಿನಾಂಕ, ಸ್ಥಳ ಇದನ್ನೆಲ್ಲ ನಾವು ನಿಗದಿಪಡಿಸಿರ್ತೀವಿ. ಅಂದ್ರೆ ಪೂರ್ವ ಸಿದ್ಧತೆಯಿಂದ ಮೊದಲೇ ಹೇಳಿಬಿಟ್ಟಿರ್ತೀವಿ, ಯಾ ಎಲ್ಲಿ ನಡಿತೈತಿ, ಯಾವ ದಿನಾಂಕದಂದು ನಡಿತೈತಿ, ಯಾವ ಸಮಯದಲ್ಲಿ ನಡಿತೈತಿ ಅನ್ನೋದನ್ನ ಹೇಳಿರ್ತೀವಿ. ಇವು ನೀಲನಕ್ಷೆ ಆಧಾರಿತವಾಗಿವೆ. ಈ ಒಂದು ಪ್ರಮಾಣಬದ್ಧ ಪರೀಕ್ಷೆಗಳು ನೀಲನಕ್ಷೆಯನ್ನು ಆಧಾರವಾಗಿಟ್ಕೊಂಡು ರಚನೆ ಆಗಿರ್ತವು. ಈ ಒಂದು ಪ್ರಮಾಣಬದ್ಧ ಪರೀಕ್ಷೆಯಲ್ಲಿ ಅಂಕ ನೀಡಿಕೆಗೆ ಕೈಪಿಡಿಗಳನ್ನು ನೀಡಲಾಗುತ್ತದೆ. ಯಾವ ಪ್ರಶ್ನೆಗಳಿಗೆ ಎಷ್ಟು ಅಂಕಗಳನ್ನು ನೀಡಬೇಕು, ಎಷ್ಟು ಉತ್ತರವನ್ನು ಮಕ್ಕಳು ಬರೆದಿರ್ಬೇಕಂತೇಳಿ ಅಂಕಗಳನ್ನು ನೀಡೋಕ್ಕೋಸ್ಕರ ಕೈಪಿಡಿಗಳನ್ನು ನೀಡಲಾಗುತ್ತದೆ. ಶಾಲೆಯಿಂದ ಶಾಲೆಗೆ ಭಿನ್ನವಾಗಿರುವುದಿಲ್ಲ. ಈ ಒಂದು ಪ್ರಮಾಣಬದ್ಧ ಪರೀಕ್ಷೆಗಳು ಶಾಲೆಯಿಂದ ಶಾಲೆಗೆ ಭಿನ್ನವಾಗಿರೋದಿಲ್ಲ. ಅಂದರೆ ಎಲ್ಲ ಶಾಲೆಗಳಲ್ಲಿ ಕೂಡ ಒಂದೇ ರೀತಿಯಾದಾಗಿ ಈ ಒಂದು ಪ್ರಮಾಣಬದ್ಧ ಪರೀಕ್ಷೆಗಳು ಇರ್ತಾವು. ಈ ಒಂದು ಪ್ರಮಾಣಬದ್ಧ ಪರೀಕ್ಷೆಯಿಂದ ಶಿಕ್ಷಕರ ಶ್ರಮ ಉಳಿತಾಯವಾಗುತ್ತದೆ. ವ್ಯಕ್ತಿನಿಷ್ಠತೆಗೆ ಅವಕಾಶವಿಲ್ಲ. ಈ ಒಂದು ಪ್ರಮಾಣಬದ್ಧ ಪರೀಕ್ಷೆಯಲ್ಲಿ ವ್ಯಕ್ತಿನಿಷ್ಠತೆಗೆ ಅವಕಾಶನ ಇಲ್ಲ. ಇದು ವಸ್ತುನಿಷ್ಠತೆಯನ್ನು ಒಳಗೊಂಡಿರುತ್ತೆ. ಶಿಕ್ಷಕರು ಬೋಧನಾ ಸಾಮರ್ಥ್ಯಗಳನ್ನು ಉತ್ತಮಪಡಿಸಿಕೊಳ್ಳಲು ಸಹಕಾರಿ. ಶಿಕ್ಷಕರಲ್ಲಿ ಈಗಾಗಲೇ ಬೋಧನಾ ಸಾಮರ್ಥ್ಯಗಳಿರ್ತವೆ. ಆ ಬೋಧನಾ ಸಾಮರ್ಥ್ಯಗಳನ್ನು ಇನ್ನಷ್ಟು ಉತ್ತಮಪಡಿಸಿಕೊಳ್ಳಲು ಈ ಒಂದು ಪ್ರಮಾಣಬದ್ಧ ಪರೀಕ್ಷೆಯು ಸಹಾಯವನ್ನು ಮಾಡ್ತೈತಿ. ಅನುಭವಿ ಹಾಗೂ ವಿಷಯ ಪಂಡಿತರಿಂದ ನಿರ್ಮಾಣಗೊಂಡಿರುತ್ತವೆ. ಈ ಒಂದು ಪ್ರಮಾಣಬದ್ಧ ಪರೀಕ್ಷೆಯು ಅನುಭವಿ ಶಿಕ್ಷಕರು ಹಾಗೂ ವಿಷಯ ಪಂಡಿತರಿಂದ ನಿರ್ಮಾಣಗೊಂಡಿರುತ್ತವು. ಇವು ಹೆಚ್ಚು ಸೂಕ್ತವಾದಂಥವುಗಳಾಗಿರ್ತವು. ಹಾಗಾದರೆ ಈ ಪ್ರಮಾಣಬದ್ಧ ಪರೀಕ್ಷೆಯ ಅವಗುಣಗಳೇನು? ಯಾವುದೇ ಒಂದು ಪದ್ಧತಿ ಎಷ್ಟೇ ಗುಣಗಳನ್ನು ಹೊಂದಿದ್ರೂ ಕೂಡ ಕೆಲವೊಂದಿಷ್ಟು ಅವಗುಣಗಳನ್ನು ಹೊಂದಿರ್ತೈತಿ. ಈ ಒಂದು ಪರೀಕ್ಷೆ ಯಾವೆಲ್ಲ ಅವಗುಣಗಳನ್ನು ಹೊಂದೈತಿ ನೋಡೋಣ್ರಿ. ತಜ್ಞ ಶಿಕ್ಷಕರ ಕೊರತೆ ಕಂಡು ಬರುತ್ತದೆ. ಈ ಒಂದು ಪ್ರಮಾಣಬದ್ಧ ಪರೀಕ್ಷೆಯನ್ನು ನಾವು ರೂಪಿಸ್ಬೇಕಂದ್ರೆ ಏನ್ಬೇಕು? ತಜ್ಞ ಶಿಕ್ಷಕರು ಬೇಕು. ಆ ತಜ್ಞ ಶಿಕ್ಷಕರ ಕೊರತೆ ಕಂಡು ಬರೋದ್ರಿಂದ ಈ ಒಂದು ಪರೀಕ್ಷೆ ನಡೆಸೋದು ಸ್ವಲ್ಪ ಕಷ್ಟ ಆಗುತ್ತೆ. ಇವುಗಳನ್ನು ಸಿದ್ಧಪಡಿಸಲು ಅಧಿಕ ಸಮಯ ಬೇಕು. ಈ ಒಂದು ಪ್ರಮಾಣಬದ್ಧ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ತಯಾರಿಸೋಕ್ಕಾಗಿರ್ಬೋದು, ಆ ಪರೀಕ್ಷೆಗಳನ್ನ ನಡೆಸೋಕ್ಕಾಗಿರ್ಬೋದು, ಸಮಯ ಹೆಚ್ಚಿಗೆ ಬೇಕು, ಅತಿ ಅಧಿಕ ಸಮಯ ಬೇಕಾಗುತ್ತದೆ. ಮಂದಗತಿಯಲ್ಲಿ ಇರುವ ವಿದ್ಯಾರ್ಥಿಗಳಿಗೆ ಅಷ್ಟೊಂದು ಸರಿ ಹೊಂದಲಾರದು. ಮಂದಗತಿಯ ವಿದ್ಯಾರ್ಥಿಗಳು ಅಥವಾ ನಿಧಾನವಾಗಿ ಕಲಿಯುವಂಥ ವಿದ್ಯಾರ್ಥಿಗಳಿಗೆ ಈ ಒಂದು ಪ್ರಮಾಣಬದ್ಧ ಪರೀಕ್ಷೆ ಅಷ್ಟೊಂದು ಸೂಕ್ತವಲ್ಲ, ಸರಿ ಹೊಂದುವುದಿಲ್ಲ ಅಂತ ಹೇಳ್ತಾರೆ. ನೆಕ್ಸ್ಟ್, ಇವುಗಳ ರಚನೆ ಅಷ್ಟೊಂದು ಸುಲಭವಾಗಿರುವುದಿಲ್ಲ. ಈ ಒಂದು ಪ್ರಮಾಣಬದ್ಧ ಪರೀಕ್ಷೆಯನ್ನು ರಚನೆ ಮಾಡೋದು ಅಷ್ಟೊಂದು ಸುಲಭವಾಗಿರುವುದಿಲ್ಲ. ನೆಕ್ಸ್ಟು, ಇವುಗಳು ಮಕ್ಕಳ ವೈಯಕ್ತಿಕತೆಗೆ ಗಮನ ಹರಿಸುವುದಿಲ್ಲ. ಮಕ್ಕಳ ವೈಯಕ್ತಿಕ ಭಿನ್ನತೆಗೆ ಗಮನನ ಹರಿಸಂಗಿಲ್ರಿ ಈ ಒಂದು ಪರೀಕ್ಷೆಗಳು. ನೆಕ್ಸ್ಟ್, ಮೌಲ್ಯಮಾಪಕರ ಮೌಲ್ಯಮಾಪನವೇ ಅಂತಿಮವಾಗಿರುತ್ತದೆ. ಈ ಒಂದು ಪರೀಕ್ಷೆಗಳಲ್ಲಿ ಮೌಲ್ಯಮಾಪಕರು ಏನು ಮೌಲ್ಯಮಾಪನ ಮಾಡ್ತಾರಲ್ಲ ಅದು ಅಂತಿಮವಾಗಿರುತ್ತದೆ. ಈ ಒಂದು ಪರೀಕ್ಷೆಗಳು ಮಕ್ಕಳಲ್ಲಿ ಪರೀಕ್ಷಾ ಭಯವನ್ನು ಹೆಚ್ಚಿಸುತ್ತವೆ.
ಹಣದ ವ್ಯಯವಾಗುತ್ತದೆ, ಹೆಚ್ಚು ಹಣಕಾಸಿನ ನಷ್ಟ ಆಗ್ತೈತಿ, ಹೆಚ್ಚಿಗೆ ಹಣದ ವ್ಯಯ ಈ ಒಂದು ಪದ್ಧತಿಯೊಳಗೆ ಆಗ್ತೈತಿ. ಹಣ ಮತ್ತು ಸಮಯ ಎರಡೂ ಕೂಡ ಜಾಸ್ತಿ ಬೇಕಾಗುತ್ತೆ ಈ ಒಂದು ಪ್ರಮಾಣಬದ್ಧ ಪರೀಕ್ಷೆನ ನಾವು ನಡೆಸ್ಬೇಕಂದ್ರೆ. ನೆಕ್ಸ್ಟ್ ಪಾಯಿಂಟ್, ಶಿಕ್ಷಕ ನಿರ್ಮಿತ ಸಾಧನಾ ಪರೀಕ್ಷೆಗಳು, ಮೌಖಿಕ ಪರೀಕ್ಷೆಗಳು, ಲಿಖಿತ ಪರೀಕ್ಷೆಗಳು ಹಾಗೂ ಕಾರ್ಯನಿರ್ವಹಣಾ ಪರೀಕ್ಷೆ ಅಂತ ಮೂರು ಬರ್ತಾವ್ರಿ ಈ ಶಿಕ್ಷಕ ನಿರ್ಮಿತ ಪರೀಕ್ಷೆ ಒಳಗೆ. ಮೌಖಿಕ ಪರೀಕ್ಷೆ ಅಂದ್ರೇನು? ವಿದ್ಯಾರ್ಥಿಗಳಿಗೆ ಪ್ರಶ್ನೆಗಳನ್ನು ಕೇಳಿ ಉತ್ತರ ಪಡೆಯುವ ಪರೀಕ್ಷೆಗೆ ನಾವು ಮೌಖಿಕ ಪರೀಕ್ಷೆ ಅಂತ ಕರಿತೀವಿ. ಅಂದರೆ ವಿದ್ಯಾರ್ಥಿಗಳಿಗೆ ಬಾಯ್ದೆರೆಯಾಗಿ ಮೌಖಿಕವಾಗಿ ಪ್ರಶ್ನೆಗಳನ್ನು ಕೇಳಿ ಮೌಖಿಕವಾಗಿಯೇ ಉತ್ತರವನ್ನು ಪಡೆಯುವಂತಹ ಒಂದು ಪದ್ಧತಿಗೆ ನಾವು ಮೌಖಿಕ ಪರೀಕ್ಷೆ ಅಂತ ಕರಿತೀವಿ. ಉದಾಹರಣೆಗೆ ಸಂದರ್ಶನ ಇರ್ಬೋದು, ಪ್ರಶ್ನಾವಳಿಗಳಿರ್ಬೋದು, ಇಲ್ಲಿ ಮೌಖಿಕ ಪರೀಕ್ಷೆಯನ್ನು ನಡೆಸ್ತಾರೆ. ನೆಕ್ಸ್ಟ್ ಲಿಖಿತ ಪರೀಕ್ಷೆ ಅಂದ್ರೇನು? ಬರವಣಿಗೆ ರೂಪದಲ್ಲಿ ಉತ್ತರಗಳನ್ನು ಪಡೆದು ಮೌಲ್ಯಮಾಪನ ಮಾಡುವ ವಿಧಾನಕ್ಕೆ ನಾವು ಲಿಖಿತ ಪರೀಕ್ಷೆ ಅಂತ ಕರಿತೀವಿ. ವಿದ್ಯಾರ್ಥಿಗಳಿಗೆ ಬರಹ ರೂಪದಲ್ಲಿ ಪ್ರಶ್ನೆಗಳನ್ನು ಕೊಟ್ಟಿರ್ತೀವಿ ಮತ್ತು ಬರಹ ರೂಪದಲ್ಲಿ ಉತ್ತರಗಳನ್ನು ಪಡೆದು ಮೌಲ್ಯಮಾಪನ ಮಾಡುವಂತಹ ವಿಧಾನಕ್ಕೆ ನಾವು ಲಿಖಿತ ಪರೀಕ್ಷೆ ಅಂತ ಕರಿತೀವಿ. ಈ ಒಂದು ಲಿಖಿತ ಪರೀಕ್ಷೆಯಲ್ಲಿ ಮೂರು ವಿಧಗಳು ಬರ್ತಾವ್ರಿ. ಪ್ರಬಂಧ ಮಾದರಿಯ ಪರೀಕ್ಷೆ, ಕಿರು ಉತ್ತರ ಮಾದರಿಯ ಪರೀಕ್ಷೆ, ವಸ್ತುನಿಷ್ಠ ಮಾದರಿಯ ಪರೀಕ್ಷೆ ಅಂತ ಬರ್ತಾವು. ಹಾಗಾದರೆ ನೆಕ್ಸ್ಟ್ ಒನ್ ಕಾರ್ಯನಿರ್ವಹಣಾ ಪರೀಕ್ಷೆ ಮೂರನೇದ್ದು. ವಿದ್ಯಾರ್ಥಿಗಳು ಮಾಡುವ ಕಾರ್ಯಗಳ ಆಧಾರಿತವಾಗಿ ಪರೀಕ್ಷಿಸುವ ಪರೀಕ್ಷಾ ವಿಧಾನವೇ ಕಾರ್ಯನಿರ್ವಹಣಾ ಪರೀಕ್ಷೆ ಎನ್ನುವರು. ಇಲ್ಲಿ ಭಾಷೆ ಬರವಣಿಗೆಗೆ ಆದ್ಯತೆ ನೀಡುವುದಿಲ್ಲ, ಕೇವಲ ಕಾರ್ಯಗಳ ಆಧಾರಿತವಾಗಿ ಸಾಗುವಂತಹದ್ದು. ಮಕ್ಕಳ ಕೌಶಲ್ಯವನ್ನು ಗುರುತಿಸುವಲ್ಲಿ ಇವು ಪ್ರಮುಖವಾದ ಪಾತ್ರವನ್ನು ವಹಿಸುತ್ತವೆ. ಈ ಒಂದು ಕಾರ್ಯನಿರ್ವಹಣಾ ಪರೀಕ್ಷೆ ಮೂಲಕ ನಾವು ಮಕ್ಕಳಲ್ಲಿರ್ತಕ್ಕಂಥ ವಿಶೇಷವಾದ ಕೌಶಲ್ಯಗಳನ್ನು ಗುರುತಿಸಬಹುದು. ಈ ಒಂದು ಕಾರ್ಯನಿರ್ವಹಣಾ ಪರೀಕ್ಷೆಯಲ್ಲಿ ಪ್ರಮುಖವಾಗಿ ಮೂರು ವಿಧಗಳು ಬರ್ತಾವ್ರಿ. ವಸ್ತು ಪರೀಕ್ಷೆಗಳು, ಕಾರ್ಯನಿರ್ವಹಣೆಯ ಅಳತೆಗಳು, ಉತ್ಪಾದನಾ ಮೌಲ್ಯ ನಿರ್ಧಾರಗಳು. ಹಾಗಾದರೆ ಈ ಒಂದು ಕಾರ್ಯನಿರ್ವಹಣಾ ಪರೀಕ್ಷೆಯ ಗುಣಗಳೇನು, ಅವಗುಣಗಳೇನು? ಕಾರ್ಯನಿರ್ವಹಣಾ ಪರೀಕ್ಷೆಯ ಗುಣಗಳು: ಭಾಷೆ ಅರಿಯದ, ಬರವಣಿಗೆ ಗೊತ್ತಿಲ್ಲದವರನ್ನು ಪರೀಕ್ಷಿಸಲು ಈ ಒಂದು ಪರೀಕ್ಷೆಯು ಸಹಕಾರಿಯಾಗಿದೆ. ಅನಕ್ಷರಸ್ಥರ ಬುದ್ಧಿಶಕ್ತಿಯನ್ನು ಅಳೆಯಲು ಕಾರ್ಯನಿರ್ವಹಣಾ ಪರೀಕ್ಷೆಯು ಸಹಕಾರಿ. ಮಕ್ಕಳ ವಿಶಿಷ್ಟ ಕೌಶಲ್ಯಗಳನ್ನು ಅಳತೆ ಮಾಡಲು, ಮಕ್ಕಳಲ್ಲಿರ್ತಕ್ಕಂಥ ವಿಭಿನ್ನವಾದ ಕೌಶಲ್ಯವನ್ನು ತಿಳಿದುಕೊಳ್ಳಲು ಈ ಒಂದು ಕಾರ್ಯನಿರ್ವಹಣಾ ಪರೀಕ್ಷೆಯು ಸಹಾಯವನ್ನು ಮಾಡುತ್ತದೆ. ನೆಕ್ಸ್ಟ್ ಅವಗುಣಗಳೇನು? ಈ ಕಾರ್ಯನಿರ್ವಹಣಾ ಪರೀಕ್ಷೆಯ ಅವಗುಣಗಳು: ಸಮಯ ಹಾಗೂ ಹಣದ ದೃಷ್ಟಿಯಿಂದ ಹೆಚ್ಚು ವ್ಯಯವಾದದ್ದು. ಈ ಒಂದು ಕಾರ್ಯನಿರ್ವಹಣಾ ಪರೀಕ್ಷೆಗೆ ಹೆಚ್ಚು ಸಮಯ ಮತ್ತು ಹೆಚ್ಚು ಹಣ ಬೇಕಾಗುತ್ತಾ. ಮಕ್ಕಳ ಪೂರ್ಣ ಗುಣಮಟ್ಟವನ್ನು ನಿರ್ಧರಿಸಲು ಸಾಧ್ಯವಿಲ್ಲ. ಮಕ್ಕಳಲ್ಲಿರ್ತಕ್ಕಂಥ ಪೂರ್ಣವಾದ ಗುಣಮಟ್ಟವನ್ನು ಈ ಒಂದು ಪರೀಕ್ಷೆ ಮೂಲಕ ನಿರ್ಧರಿಸಲು ಸಾಧ್ಯವಿಲ್ಲ. ಏಕಕಾಲದಲ್ಲಿ ಅನೇಕ ಮಕ್ಕಳನ್ನು ಪರೀಕ್ಷಿಸಲು ಸಾಧ್ಯವಿಲ್ಲ. ಕಾರ್ಯನಿರ್ವಹಣಾ ಪರೀಕ್ಷೆಯಲ್ಲಿ ಒಬ್ಬೊಬ್ಬರನ್ನ ವಿದ್ಯಾರ್ಥಿಗಳನ್ನ ಪರೀಕ್ಷೆ ಮಾಡೋದ್ರಿಂದ ಏಕಕಾಲದಲ್ಲಿ ಬಹಳಷ್ಟು ವಿದ್ಯಾರ್ಥಿಗಳನ್ನ ಪರೀಕ್ಷೆ ಮಾಡೋಕೆ ಸಾಧ್ಯ ಆಗಂಗಿಲ್ಲ. ಇದಿಷ್ಟಿದ್ರ ಅವಗುಣಗಳು. ನೆಕ್ಸ್ಟ್ ಕ್ವಶನ್, ಪ್ರಬಂಧ ಮಾದರಿಯ ಪರೀಕ್ಷೆ ಮತ್ತು ವಸ್ತುನಿಷ್ಠ ಮಾದರಿಯ ಪರೀಕ್ಷೆಗಳ ನಡುವಿನ ವ್ಯತ್ಯಾಸಗಳನ್ನು ಬರೆಯಿರಿ. Write the differences between essay type test and objective type test.
ನೆಕ್ಸ್ಟ್ ಒನ್, ಪ್ರಬಂಧ ಮಾದರಿಯ ಪರೀಕ್ಷೆ ಮತ್ತು ವಸ್ತುನಿಷ್ಠ ಮಾದರಿಯ ಪರೀಕ್ಷೆ. ಪ್ರಬಂಧ ಮಾದರಿಯ ಪರೀಕ್ಷೆಯು ಸುದೀರ್ಘವಾದ ಉತ್ತರವನ್ನು ಬಯಸುತ್ತದೆ. ಅಂದರೆ ದೀರ್ಘವಾದ ಉತ್ತರಗಳನ್ನು ಈ ಒಂದು ಪರೀಕ್ಷೆಗಳು ಬಯಸ್ತವು. ಆದರೆ ವಸ್ತುನಿಷ್ಠ ಮಾದರಿಯ ಪರೀಕ್ಷೆಗಳು ಒಂದು ವಾಕ್ಯ ಅಥವಾ ಪದದಲ್ಲಿ ಉತ್ತರವನ್ನು ಬಯಸುತ್ತವೆ. ಇಲ್ಲಿ ಒಂದು ವಾಕ್ಯ ಅಥವಾ ಒಂದು ಪದದಲ್ಲಿ ಉತ್ತರವನ್ನು ಬರೆದ್ರೆ ಸಾಕಾಗತ್ತೆ. ನೆಕ್ಸ್ಟ್, ಉತ್ತರಗಳು ನೇರ ಹಾಗೂ ನಿಖರವಾಗಿರುವುದಿಲ್ಲ. ಈ ಒಂದು ಪ್ರಬಂಧ ಮಾದರಿಯ ಪರೀಕ್ಷೆಯಲ್ಲಿ ಉತ್ತರಗಳು ನೇರ ಹಾಗೂ ನಿಖರವಾಗಿರುವುದಿಲ್ಲ. ಆದರೆ ವಸ್ತುನಿಷ್ಠ ಮಾದರಿಯ ಪರೀಕ್ಷೆಯಲ್ಲಿ ಉತ್ತರಗಳು ನೇರವಾಗಿರುತ್ತವೆ ಮತ್ತು ನಿಖರವಾಗಿರುತ್ತವೆ. ಥರ್ಡ್ ಪಾಯಿಂಟ್, ಸಮಂಜಸತೆ ವ್ಯಾಪಕತೆಯನ್ನು ಹೊಂದಿರುವುದಿಲ್ಲ. ಈ ಒಂದು ಪ್ರಬಂಧ ಮಾದರಿಯ ಪರೀಕ್ಷೆಗಳು ಸಮಂಜಸತೆಯನ್ನು ವ್ಯಾಪಕತೆಯನ್ನು ಹೊಂದಿರುವುದಿಲ್ಲ. ಆದರೆ ವಸ್ತುನಿಷ್ಠ ಮಾದರಿಯ ಪರೀಕ್ಷೆಗಳು ಸಮಂಜಸತೆ ಮತ್ತು ವ್ಯಾಪಕತೆಯನ್ನು ಹೊಂದಿರುತ್ತವೆ. ವ್ಯಾಪಕತೆಯನ್ನು ಸಮಂಜಸತೆಯನ್ನು ಇವು ಹೊಂದಿರ್ತವು, ಒಳಗೊಂಡಿರ್ತವು. ನೆಕ್ಸ್ಟ್, ಅಂಕ ನೀಡಿಕೆ ವಸ್ತುನಿಷ್ಠವಾಗಿರುವುದಿಲ್ಲ. ಈ ಒಂದು ಪ್ರಬಂಧ ಮಾದರಿಯ ಪರೀಕ್ಷೆಯಲ್ಲಿ ಅಂಕಗಳನ್ನು ನೀಡೋದು ವಸ್ತುನಿಷ್ಠವಾಗಿರುವುದಿಲ್ಲ. ಆದರೆ ವಸ್ತುನಿಷ್ಠ ಮಾದರಿಯಲ್ಲಿ ಅಂಕ ನೀಡಿಕೆಯು ವಸ್ತುನಿಷ್ಠವಾಗಿರುತ್ತವೆ, ವಸ್ತುನಿಷ್ಠವಾಗಿ ಅಂಕಗಳನ್ನು ನೀಡ್ತಾರೆ. ವಿದ್ಯಾರ್ಥಿಗಳಲ್ಲಿ ಭಾಷಾ ಸಾಮರ್ಥ್ಯವನ್ನು ಹೆಚ್ಚಿಸುತ್ತದೆ. ಈ ಒಂದು ಪ್ರಬಂಧ ಮಾದರಿಯ ಪರೀಕ್ಷೆಗಳನ್ನು ನಡೆಸೋದ್ರಿಂದ ಮಕ್ಕಳಲ್ಲಿ ಏನಾಗುತ್ತೆ ರೀ, ಭಾಷಾ ಸಾಮರ್ಥ್ಯ ಹೆಚ್ಚಾಗುತ್ತಾ. ವಸ್ತುನಿಷ್ಠ ಮಾದರಿಯ ಪರೀಕ್ಷೆಗಳು ವಿದ್ಯಾರ್ಥಿಗಳಲ್ಲಿ ಭಾಷಾ ಸಾಮರ್ಥ್ಯವನ್ನು ಬೆಳೆಸುವುದಿಲ್ಲ. ಇಲ್ಲಿ ಯಾವುದೇ ಭಾಷಾ ಸಾಮರ್ಥ್ಯಕ್ಕೆ ಅವಕಾಶ ಇರಂಗಿಲ್ರಿ. ನೆಕ್ಸ್ಟ್ ಪಾಯಿಂಟ್, ಮೌಲ್ಯಮಾಪನದಲ್ಲಿ ಪಕ್ಷಪಾತಕ್ಕೆ ಎಡೆ ಮಾಡಿಕೊಡುತ್ತದೆ. ಈ ಒಂದು ಪ್ರಬಂಧ ಮಾದರಿಯ ಪರೀಕ್ಷೆಗಳಲ್ಲಿ ಮೌಲ್ಯಮಾಪನ ಏನಾಗುತ್ತೆ, ಪಕ್ಷಪಾತದಿಂದ ಕೂಡಿರ್ತೈತಿ. ಆದರೆ ವಸ್ತುನಿಷ್ಠ ಮಾದರಿಯಲ್ಲಿ ಮೌಲ್ಯಮಾಪನದಲ್ಲಿ ಪಕ್ಷಪಾತಕ್ಕೆ ಯಾವುದೇ ಅವಕಾಶಗಳು ಇರುವುದಿಲ್ಲ. ನೆಕ್ಸ್ಟ್ ಒನ್, ನಕಲು ಮಾಡಲು ಅವಕಾಶವಿಲ್ಲ. ಈ ಒಂದು ಪ್ರಬಂಧ ಮಾದರಿಯ ಪರೀಕ್ಷೆಯಲ್ಲಿ ನಕಲು ಮಾಡೋಕೆ, ಕಾಪಿ ಮಾಡೋಕೆ ಅವಕಾಶ ಇರಂಗಿಲ್ಲ. ಆದರೆ ವಸ್ತುನಿಷ್ಠ ಮಾದರಿಯ ಪರೀಕ್ಷೆಯಲ್ಲಿ ನಕಲು ಮಾಡಲು ಅವಕಾಶವಿದೆ. ಇಲ್ಲಿ ನಕಲನ್ನು ಮಾಡಬಹುದು, ಕಾಪಿ ಮಾಡೋಕೆ ಅವಕಾಶ ಇರುತ್ತೆ. ನೆಕ್ಸ್ಟ್, ಅನವಶ್ಯಕ ಬರವಣಿಗೆ ಕಂಡು ಬರುತ್ತದೆ. ಈ ಒಂದು ಪ್ರಬಂಧ ಮಾದರಿಯ ಪರೀಕ್ಷೆಯಲ್ಲಿ ಅನವಶ್ಯಕವಾದಂತಹ ಬರವಣಿಗೆ ಕಂಡು ಬರ್ತೈತಿ. ಆದರೆ ವಸ್ತುನಿಷ್ಠ ಮಾದರಿಯಲ್ಲಿ ಅನವಶ್ಯಕ ಬರವಣಿಗೆ ಕಂಡು ಬರುವುದಿಲ್ಲ. ಇಲ್ಲಿ ಎಷ್ಟು ಅವಶ್ಯಕತೆ ಇರುತ್ತೆ ಅಷ್ಟೇ ಬರೀಬೇಕು, ಅನವಶ್ಯಕವಾಗಿ ಏನೇನೋ ಬರೆಯೋಕೆ ಅವಕಾಶ ಇರಂಗಿಲ್ಲ. ನೆಕ್ಸ್ಟ್ ಪಾಯಿಂಟು, ಕಂಠಪಾಠ ಮಾಡಿ ಉತ್ತರಿಸಲು ಅವಕಾಶವಿದೆ. ಪ್ರಬಂಧ ಮಾದರಿಯ ಪರೀಕ್ಷೆಯಲ್ಲಿ ನಾವು ಕಂಠಪಾಠ ಮಾಡಿ ಉತ್ತರ ಹೇಳಬಹುದು, ಉತ್ತರ ಬರೀಬಹುದು. ಆದರೆ ವಸ್ತುನಿಷ್ಠ ಮಾದರಿಯಲ್ಲಿ ಕಂಠಪಾಠ ಮಾಡಿ ಉತ್ತರಿಸಲು ಅವಕಾಶವಿರುವುದಿಲ್ಲ. ಇಲ್ಲಿ ವಿಷಯ ವಸ್ತುವನ್ನು, ಕಾನ್ಸೆಪ್ಟ್ನ ಮಗು ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಂಡಾಗ ಮಾತ್ರ ನಾವು ವಸ್ತುನಿಷ್ಠ ಮಾದರಿಯ ಪರೀಕ್ಷೆಗಳನ್ನು ಎದುರಿಸಲು ಸಾಧ್ಯ, ಸಕ್ಸಸ್ ಆಗಕ್ಕೆ ಸಾಧ್ಯ. ಎಷ್ಟೋ ಜನ ಪ್ರಬಂಧ ಮಾದರಿಯ ಪರೀಕ್ಷೆಗಳಲ್ಲಿ ಒಳ್ಳೆಯ ಅಂಕಗಳನ್ನ ಪಡೆದಿರ್ತಾರೆ, ಆದರೆ ವಸ್ತುನಿಷ್ಠ ಮಾದರಿಯ ಪರೀಕ್ಷೆಯಲ್ಲಿ ಫೇಲ್ಯೂರ್ ಆಗ್ತಾರೆ. ಸೊ ಅವರು ಕಂಠಪಾಠ ಮಾಡಿರ್ಬೋದೇನೋ ಗೊತ್ತಿಲ್ಲ, ಆದರೆ ಕಂಠಪಾಠ ಮಾಡೋದಕ್ಕಿಂತ ಅರ್ಥ ಮಾಡ್ಕೊಂಡು ಓದಿದ್ರೆ ವಸ್ತುನಿಷ್ಠ ಮಾದರಿ ಪರೀಕ್ಷೆಗೂ ಒಳ್ಳೆಯದು, ವ್ಯಕ್ತ ಮತ್ತು ಪ್ರಬಂಧ ಮಾದರಿ ಪರೀಕ್ಷೆಗೂ ಕೂಡ ಒಳ್ಳೆಯದಾಗಿರುತ್ತೆ. ನೆಕ್ಸ್ಟ್, ಪ್ರಶ್ನೆ ಪತ್ರಿಕೆ ರಚನೆಗೆ ಅಲ್ಪ ಸಮಯ ಬೇಕು. ಕಡಿಮೆ ಸಮಯದಲ್ಲಿ ನಾವು ಪ್ರಶ್ನೆ ಪತ್ರಿಕೆಯನ್ನು ರಚಿಸಿಬಿಡ್ಬೋದು ಪ್ರಬಂಧ ಮಾದರಿಯಲ್ಲಿ. ಆದರೆ ವಸ್ತುನಿಷ್ಠ ಮಾದರಿಯಲ್ಲಿ ನಾವು ಪ್ರಶ್ನೆ ಪತ್ರಿಕೆಯನ್ನು ರಚನೆ ಕಾರ್ಯ ಅತ್ಯಂತ ಕಷ್ಟಕರವಾಗಿರುತ್ತೆ ಹಾಗೂ ಹೆಚ್ಚಿನ ಸಮಯ ಬೇಕಾಗುತ್ತಾ. ನೆಕ್ಸ್ಟ್, ವಿದ್ಯಾರ್ಥಿಗಳು ಸ್ವಮೌಲ್ಯಮಾಪನ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ಪ್ರಬಂಧ ಮಾದರಿಯ ಪರೀಕ್ಷೆಯಲ್ಲಿ ನಾವು ಸ್ವಮೌಲ್ಯಮಾಪನ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಆದರೆ ವಸ್ತುನಿಷ್ಠ ಮಾದರಿಯ ಪರೀಕ್ಷೆಯಲ್ಲಿ ವಿದ್ಯಾರ್ಥಿಗಳು ಸ್ವಮೌಲ್ಯಮಾಪನವನ್ನು ಮಾಡಿಕೊಳ್ಳಲು ಸಾಧ್ಯತೆ ಇದೆ, ಸಾಧ್ಯ ಆಗುತ್ತಾ.
ನೆಕ್ಸ್ಟ್ ಒನ್, ಎಲ್ಲ ಘಟಕಗಳಿಗೂ ಸೂಕ್ತವಾದ ಆದ್ಯತೆಯನ್ನು ಒದಗಿಸುವುದು ಕಷ್ಟ. ಎಲ್ಲ ಪಾಠದ ಮೇಲೆ ನಾವು ಪ್ರಬಂಧ ಮಾದರಿಯ ಪ್ರಶ್ನೆಗಳನ್ನು ಕೇಳೋಕೆ ಸಾಧ್ಯ ಆಗಂಗಿಲ್ಲ. ಆದರೆ ನಾವು ವಸ್ತುನಿಷ್ಠ ಮಾದರಿಯಲ್ಲಿ ಎಲ್ಲ ಘಟಕಗಳಿಗೂ ಕೂಡ ಸೂಕ್ತವಾದ ಆದ್ಯತೆಯನ್ನು ನೀಡಿ ಪ್ರಶ್ನೆಗಳನ್ನು ಕೇಳೋಕೆ ಅವಕಾಶ ಇರ್ತೈತಿ. ನೆಕ್ಸ್ಟ್, ಮೌಲ್ಯಮಾಪನದ ಫಲಿತಾಂಶವು ನಂಬಲರ್ಹವಲ್ಲ, ನಂಬಿಕೆಗೆ ಅರ್ಹವಾಗಿರುವುದಿಲ್ಲ ಪ್ರಬಂಧ ಮಾದರಿಯ ಪರೀಕ್ಷೆಯ ಮೌಲ್ಯಮಾಪನ. ಆದರೆ ಅದೇ ವಸ್ತುನಿಷ್ಠ ಮಾದರಿಯ ಮೌಲ್ಯಮಾಪನವು ಫಲಿತಾಂಶ ಏನಾಗಿರುತ್ತೆ, ನಂಬಿಕೆಗೆ ಅರ್ಹವಾಗಿರುತ್ತದೆ. ಮೌಲ್ಯಮಾಪನ ಸಾಧನಗಳ ವರ್ಗೀಕರಣ. ಮೌಲ್ಯಮಾಪನ ಸಾಧನಗಳನ್ನು ಅರ್ಥೈಸುವ ರೀತಿ ಮತ್ತು ರಚನೆಯ ವಿಧಾನದ ಆಧಾರದ ಮೇಲೆ ಎರಡು ರೀತಿಯಲ್ಲಿ ವರ್ಗೀಕರಿಸಬಹುದಾಗಿದೆ. ಮೊದಲನೇ ಪಾಯಿಂಟು, ಮಾನಕ ಆಧಾರಿತ ಪರೀಕ್ಷೆ ಅಂದರೆ ಏನಪ್ಪ ಅಂದ್ರೆ ನಿರ್ದಿಷ್ಟ ಗುಂಪಿನ ಸಾಧನೆಯೊಂದಿಗೆ ಹೋಲಿಸಿ ಒಬ್ಬ ವ್ಯಕ್ತಿಯ ಸಾಧನೆಯನ್ನು ಅರ್ಥೈಸುವ ವಿಧಾನದ ಪರೀಕ್ಷೆಗಳು. ಆ ಅಂಥ ಪರೀಕ್ಷೆಗಳಿಗೆ ನಾವೇನಂತ ಕರಿತೀವಿ? ಮಾನಕ ಆಧಾರಿತ ಪರೀಕ್ಷೆಗಳಂತ ಕರಿತೀವಿ. ಉದಾಹರಣೆಗೆ, ವಿಜಯ್ ತನ್ನ ಗುಂಪಿನ ಇತರರಿಗಿಂತಲೂ ಗಣಿತದಲ್ಲಿ ಶೇಕಡ ಐವತ್ತರಷ್ಟು ಉತ್ತಮ ಸಾಧನೆ ಮಾಡಿದ್ದಾನೆ. ಎರಡನೇದ್ದು ನಿರ್ಣಾಯಕ ಆಧಾರಿತ ಪರೀಕ್ಷೆ ಅಂದ್ರೆ ಏನಪ್ಪ ಅಂದ್ರೆ ಇಂತಹ ಪರೀಕ್ಷೆಯಿಂದ ದೊರೆತ ಮಾಪನವು ವಿದ್ಯಾರ್ಥಿಯ ಸಾಧನೆಯನ್ನು ಇತರರೊಂದಿಗೆ ಹೋಲಿಸದೆ, ನಿರ್ಬಂಧಗೊಳಿಸದೆ ಆತನ ನಿರ್ದಿಷ್ಟ ಕಲಿಕಾ ಸಾಮರ್ಥ್ಯದಲ್ಲಿ ಹೊಂದಿರುವ ಪ್ರಭುತ್ವದ ಮಟ್ಟವನ್ನು ಅರ್ಥೈಸುತ್ತದೆ. ಉದಾಹರಣೆಗೆ, ವಿಜಯನು ಗಣಿತದ ಎಂಬತ್ತು ಪ್ರಶ್ನೆಗಳಲ್ಲಿ ಅರವತ್ತು ಪ್ರಶ್ನೆಗಳನ್ನು ಶೇಕಡ ಎಪ್ಪತ್ತೈದರಷ್ಟು ಅಂದರೆ ನಲವತ್ತು ನಿಮಿಷಗಳಲ್ಲಿ ತಪ್ಪುಗಳಿಲ್ಲದೆ ಬಿಡಿಸುವನು, ತಪ್ಪುಗಳಿಲ್ಲದೆ ಬಿಡಿಸುವಂಥ ಸಾಮರ್ಥ್ಯವನ್ನು ಹೊಂದಿದ್ದಾನೆ ಅನ್ನೋದನ್ನು ಇದು ತಿಳಿಸ್ತೈತಿ. ಇನ್ನೊಂದು ರೀತಿಯಾಗಿ ನಾವು ಸಿಂಪಲ್ಲಾಗಿ ನಿಕಷ ಆಧಾರಿತ ಪರೀಕ್ಷೆ ಅಂದರೆ ಏನಂತಂದ್ರೆ ಒಬ್ಬ ವ್ಯಕ್ತಿ ಅಥವಾ ವಿದ್ಯಾರ್ಥಿಯ ಸ್ಥಾನಮಾನವನ್ನು ತಿಳಿಯಪಡಿಸಲು ಉಪಯೋಗಿಸುವ ಅಳತೆಯ ಸಾಧನವೇ ನಿಕಷ ಆಧಾರಿತ ಪರೀಕ್ಷೆಯಾಗಿದೆ. ನೆಕ್ಸ್ಟ್ ಪಾಯಿಂಟ್, ಮಾನಕ ಆಧಾರಿತ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಎರಡನೇ ಪಾಯಿಂಟು, ಈ ಪರೀಕ್ಷೆಯು ವಿದ್ಯಾರ್ಥಿಗಳಿಗೆ ರ್ಯಾಂಕ್ ಮತ್ತು ದರ್ಜೆಗಳನ್ನು ನೀಡಲು ಸಹಕಾರಿಯಾಗಿದೆ. ನೆಕ್ಸ್ಟ್, ನಿಕಷ ಆಧಾರಿತ ಪರೀಕ್ಷೆ ಏನು ಮಾಡುತ್ರಿ? ಈ ಪರೀಕ್ಷೆಯು ನಿರ್ದಿಷ್ಟ ವಿದ್ಯಾರ್ಥಿಯನ್ನು ಪತ್ತೆ ಹಚ್ಚಲು ಸಹಕಾರಿಯಾಗಿದೆ. ಮೂರನೇ ಪಾಯಿಂಟು, ಮಕ್ಕಳ ವೈಯಕ್ತಿಕ ಭಿನ್ನತೆಯನ್ನು ಅಳತೆ ಮಾಡುವುದು ಈ ಪರೀಕ್ಷೆಯ ಉದ್ದೇಶವಾಗಿದೆ. ನೆಕ್ಸ್ಟ್, ಶಿಕ್ಷಕರ ಬೋಧನೆಯ ಪ್ರತಿಫಲತೆಯನ್ನು ಅಳತೆ ಮಾಡುವುದು ಈ ಪರೀಕ್ಷೆಯ ಉದ್ದೇಶವಾಗಿದೆ. ಈ ಒಂದು ನಿಕಷ ಆಧಾರಿತ ಪರೀಕ್ಷೆಯೊಳಗೆ ಶಿಕ್ಷಕರ ಬೋಧನೆಯ ಪ್ರತಿಫಲವನ್ನು ಅಳತೆ ಮಾಡ್ತಾರೆ. ಅದ ಮಾನಕ ಆಧಾರಿತ ಪರೀಕ್ಷೆಯೊಳಗೆ ವಿದ್ಯಾರ್ಥಿಗಳ ವೈಯಕ್ತಿಕ ಭಿನ್ನತೆಯನ್ನು ಅಳತೆ ಮಾಡ್ತಾರೆ. ನೆಕ್ಸ್ಟ್ ನಾಲ್ಕನೇ ಪಾಯಿಂಟು, ಪರೀಕ್ಷೆಯಲ್ಲಿ ವಿದ್ಯಾರ್ಥಿಗಳು ಪಡೆದುಕೊಂಡಿರುವ ಅಂಕಗಳ ಆಧಾರದ ಮೇಲೆ ಅವರ ವೈಯಕ್ತಿಕ ಭಿನ್ನತೆ ಹಾಗೂ ಕಲಿಕಾ ನ್ಯೂನತೆಗಳನ್ನು ಕಂಡುಹಿಡಿಯಬಹುದು. ಈ ಮಾನಕ ಆಧಾರಿತ ಪರೀಕ್ಷೆಯೊಳಗೆ ಮಕ್ಕಳು ಪಡೆದುಕೊಂಡಿರೋ ಅಂಕಗಳ ಆಧಾರದ ಮೇಲೆ ಪರೀಕ್ಷೆಯಲ್ಲಿ ಅವರು ಹೇಗೆ ವಿಷಯ ವಸ್ತುವಿಗೆ ಉತ್ತರವನ್ನು ಕೊಟ್ಟಾರ ಅನ್ನೋದ್ರ ಮೇಲೆ ಅವರ ವೈಯಕ್ತಿಕ ಭಿನ್ನತೆಯನ್ನು ಹಾಗೂ ಕಲಿಕಾ ಅನುಭವಗಳನ್ನು ಕಂಡುಹಿಡಿತಾರ.
ನೆಕ್ಸ್ಟ್, ನಿಕಷ ಆಧಾರಿತ ಮೌಲ್ಯಮಾಪನದೊಳಗೆ ಈ ಪರೀಕ್ಷೆಯಲ್ಲಿ ವಿದ್ಯಾರ್ಥಿಗಳ ಸಾಮರ್ಥ್ಯದ ಪ್ರೌಢಿಮೆಯ ಕೊರತೆಯನ್ನು ನೀಗಿಸಲು ಸೂಕ್ತವಾದ ಮಾರ್ಗದರ್ಶನವನ್ನು ನೀಡಲಾಗುತ್ತದೆ. ಮಕ್ಕಳಲ್ಲಿ ಈ ವಯಸ್ಸಿಗೆ ಇಷ್ಟು ಪ್ರೌಢಿಮೆ ಇರಬೇಕು ಅಂತೇಳಿ ಇರ್ತೈತ್ರಿ. ಆ ಒಂದು ಪ್ರೌಢಿಮೆಯ ಮಟ್ಟವನ್ನು ಬರುವಂತೆ ನೋಡ್ಕೊಳತ್ತಿದೆ. ನೆಕ್ಸ್ಟ್, ಈ ರೀತಿಯ ಪರೀಕ್ಷೆಗಳು ವಿದ್ಯಾರ್ಥಿಗಳ ಸಾಧನೆಯನ್ನು ಬೇರೆ ಬೇರೆ ವಿದ್ಯಾರ್ಥಿಗಳೊಂದಿಗೆ ಹೋಲಿಸಲಾಗುತ್ತದೆ. ಈ ಒಂದು ಮಾನಕ ಆಧಾರಿತ ಪರೀಕ್ಷೆಯಲ್ಲಿ ವಿದ್ಯಾರ್ಥಿಗಳ ಸಾಧನೆಯನ್ನು ಬೇರೆ ಬೇರೆ ವಿದ್ಯಾರ್ಥಿಗಳ ಜೊತೆಗೆ ಹೋಲಿಕೆಯನ್ನು ಮಾಡ್ತಾರಂತ. ಆದರೆ ನಿಕಷ ಆಧಾರಿತ ಮೌಲ್ಯಮಾಪನದೊಳಗೆ ಇತರರೊಂದಿಗೆ ಹೋಲಿಸದೆ ನಿರೀಕ್ಷಿತ ಕಲಿಕಾ ಸಾಮರ್ಥ್ಯದೊಂದಿಗೆ ಹೋಲಿಸಲಾಗುತ್ತದೆ. ಒಂದು ನಿರೀಕ್ಷಿತವಾದ ಕಲಿಕಾ ಸಾಮರ್ಥ್ಯವನ್ನು ಮಗು ಹೊಂದಬೇಕಾಗಿರುತ್ತೆ, ಆ ಸಾಮರ್ಥ್ಯದೊಂದಿಗೆ ಹೋಲಿಕೆಯನ್ನು ಮಾಡ್ತಾರೆ ಇಲ್ಲಿ. ನೆಕ್ಸ್ಟ್ ಪಾಯಿಂಟ್, ಮಾನಕ ಆಧಾರಿತ ಪರೀಕ್ಷೆಯು ಕೇವಲ ತೇರ್ಗಡೆ ಮಾಡುವುದಕ್ಕೆ ಸಂಬಂಧಿಸಿದಾಗಿದೆ. ಈ ಒಂದು ಮಾನಕ ಆಧಾರಿತ ಪರೀಕ್ಷೆಯು ವಿದ್ಯಾರ್ಥಿಗಳನ್ನು ತೇರ್ಗಡೆ ಮಾಡೋದು ಅಂದರೆ ಪಾಸ್ ಮಾಡೋದಕ್ಕೆ ಮಾತ್ರ ಸಂಬಂಧಪಟ್ಟಿದೆ. ಆದರೆ ನಿಕಷ ಆಧಾರಿತ ಮೌಲ್ಯಮಾಪನವು ಈ ರೀತಿಯ ಪರೀಕ್ಷೆಯು ಕೇವಲ ಪ್ರಭುತ್ವವನ್ನು ಹೆಚ್ಚಿಸುವುದಕ್ಕೆ ಸಂಬಂಧಿಸಿದ್ದಾಗಿದೆ. ಇಲ್ಲಿ ಮಕ್ಕಳಿಗೆ ವಿಷಯ ವಸ್ತುವಿನ ಪ್ರಭುತ್ವವನ್ನು ಹೆಚ್ಚಿಸುವಂಥ ಕೆಲಸವನ್ನು ಮಾಡ್ತೈತಿ. ನೆಕ್ಸ್ಟ್, ಮಾನಕ ಆಧಾರಿತ ಪರೀಕ್ಷೆಯು ಕಲಿಕೆಯ ಹೆಚ್ಚು ಅಂಶಗಳನ್ನು ಒಳಗೊಂಡಿದೆ. ನಿಕಷ ಆಧಾರಿತ ಮೌಲ್ಯಮಾಪನವು ಈ ರೀತಿಯ ಪರೀಕ್ಷೆಯು ಕೇವಲ ನಿರ್ದಿಷ್ಟವಾದ ಕಾರ್ಯಗಳನ್ನು ಮಾತ್ರ ಕೇಂದ್ರೀಕರಿಸುತ್ತದೆ. ಇಲ್ಲಿ ಕೆಲವೊಂದಿಷ್ಟು ನಿರ್ದಿಷ್ಟವಾದ ಕಾರ್ಯಗಳನ್ನು ಮಾತ್ರ ಇದು ಕೇಂದ್ರೀಕರಿಸುತ್ತದೆ. ನೆಕ್ಸ್ಟ್ ಪಾಯಿಂಟ್, ಈ ರೀತಿಯ ಪರೀಕ್ಷೆಗಳಲ್ಲಿ ಸಮಯದ ನಿರ್ಬಂಧವಿದೆ. ಈ ಒಂದು ಮಾನಕ ಆಧಾರಿತ ಪರೀಕ್ಷೆಯಲ್ಲಿ ಸಮಯದ ನಿರ್ಬಂಧವಿದೆ. ಆದರೆ ಮ ನಿಕಷ ಆಧಾರಿತ ಮೌಲ್ಯಮಾಪನದ ಪರೀಕ್ಷೆಯಲ್ಲಿ ಸಮಯದ ನಿರ್ಬಂಧವಿರುವುದಿಲ್ಲ. ಇಲ್ಲಿ ಯಾವುದೇ ಸಮಯದ ನಿರ್ಬಂಧ ಇರಂಗಿಲ್ಲ, ಎಷ್ಟು ಬೇಕಾದರೂ ಟೈಮ್ನ ತಗೋಬಹುದು. ಈ ಪರೀಕ್ಷೆಯು ವಿದ್ಯಾರ್ಥಿಗಳಿಗೆ ಅವರ ಸಾಮರ್ಥ್ಯಕ್ಕೆ ತಕ್ಕಂತೆ ಶ್ರೇಣಿ ನೀಡಲು ಸಹಕಾರಿಯಾಗಿದೆ. ಮಾನಕ ಆಧಾರಿತ ಪರೀಕ್ಷೆಯಲ್ಲಿ ವಿದ್ಯಾರ್ಥಿಗಳ ಸಾಮರ್ಥ್ಯಕ್ಕಾಧಾರವಾಗಿ ಎ ಗ್ರೇಡ್, ಬಿ ಗ್ರೇಡ್ ಅಂತೇಳಿ ಶ್ರೇಣಿಗಳನ್ನು, ಸಿ ಗ್ರೇಡ್ ಹೀಗೆ ಶ್ರೇಣಿಗಳನ್ನು ನೀಡುವಂಥ ಒಂದು ವ್ಯವಸ್ಥೆ ಕಂಡುಬರುತ್ತೆ. ನೆಕ್ಸ್ಟ್, ನಿಕಷ ಆಧಾರಿತ ಮೌಲ್ಯಮಾಪನದಲ್ಲಿ ವ್ಯಕ್ತಿಯ ಕಾರ್ಯನಿರ್ವಹಣೆಯ ನಿರ್ದಿಷ್ಟ ಮಾಹಿತಿಯನ್ನು ಒದಗಿಸುವುದು. ಇಲ್ಲಿ ಮಕ್ಕಳ ಅಥವಾ ವ್ಯಕ್ತಿಯ ಕಾರ್ಯನಿರ್ವಹಣೆಗೆ ಸಂಬಂಧಪಟ್ಟಂತೆ ನಿರ್ದಿಷ್ಟವಾದ ಮಾಹಿತಿಯನ್ನು ಈ ನಿಕಷ ಆಧಾರಿತ ಮೌಲ್ಯಮಾಪನ ಒದಗಿಸುತ್ತೆ. ಮಾನಕ ಆಧಾರಿತ ಪರೀಕ್ಷೆಯಲ್ಲಿ ವಿದ್ಯಾರ್ಥಿಗಳ ಶೈಕ್ಷಣಿಕ ಸಾಧನೆಯನ್ನು ಗಮನಿಸುವರು. ಇಲ್ಲಿ ವಿದ್ಯಾರ್ಥಿಗಳು ಶೈಕ್ಷಣಿಕವಾಗಿ ಎಷ್ಟೆಲ್ಲ ಸಾಧನೆ ಮಾಡ್ರ ಅನ್ನೋದನ್ನು ಗಮನಿಸುತ್ತ. ಆದರೆ ನಿಕಷ ಆಧಾರಿತ ಮೌಲ್ಯಮಾಪನದಲ್ಲಿ ಬೋಧನಾ ಉದ್ದೇಶಗಳ ಈಡೇರಿಕೆಯ ಬಗ್ಗೆ ಗಮನಿಸುವರು. ಇಲ್ಲಿ ಬೋಧನಾ ಉದ್ದೇಶಗಳು ಎಷ್ಟರ ಮಟ್ಟಿಗೆ ಈಡೇರವು ಅಂತೇಳಿ ಬೋಧನಾ ಉದ್ದೇಶಗಳ ಈಡೇರಿಕೆಗೆ ಹೆಚ್ಚು ಗಮನವನ್ನು ನೀಡ್ತಾರೆ. ನೆಕ್ಸ್ಟ್, ಮಾನಕ ಆಧಾರಿತ ಪರೀಕ್ಷೆಯ ಅವಗುಣಗಳು. ಪಠ್ಯ ವಿಷಯಕ್ಕೆ ಸೀಮಿತವಾಗಿದೆ. ಇದು ಕೇವಲ ಪಠ್ಯದ ವಿಷಯಕ್ಕೆ ಮಾತ್ರ ಸೀಮಿತವಾಗಿದೆ. ಸ್ಮರಣ ಶಕ್ತಿಯನ್ನು ಪರೀಕ್ಷಿಸುತ್ತದೆ. ವಿದ್ಯಾರ್ಥಿಗಳ ಸ್ಮರಣ ಶಕ್ತಿಗೆ ಮಾತ್ರ ಇದು ಸಂಬಂಧಪಟ್ಟಿರ್ತೈತೆ, ಅದನ್ನಷ್ಟೇ ಪರೀಕ್ಷೆ ಮಾಡುತ್ತಾ. ಊಹೆಗೆ ಹೆಚ್ಚಿನ ಪ್ರಾಶಸ್ತ್ಯವನ್ನು ನೀಡುವುದು. ಊಹೆಯನ್ನು ಮಾಡ್ಕೊಳ್ಳೋದಕ್ಕೋಸ್ಕರ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡ್ತೈತಿ. ಈ ಪರೀಕ್ಷೆಗಳಲ್ಲಿ ವಿಶ್ವಸನೀಯತೆ ಕೊರತೆ ಕಂಡುಬರುತ್ತದೆ. ಈ ಒಂದು ಮಾನಕ ಆಧಾರಿತ ಪರೀಕ್ಷೆ ಇನ್ನೊಂದು ಅವಗುಣ ಏನಪ್ಪ ಅಂದರೆ ಈ ಪರೀಕ್ಷೆಗಳಲ್ಲಿ ವಿಶ್ವಸನೀಯತೆಯ ಕೊರತೆ ಕಂಡುಬರುತ್ತೆ. ನೆಕ್ಸ್ಟ್, ಕಂಠಪಾಠಕ್ಕೆ ಅವಕಾಶ ಕಲ್ಪಿಸುವವು. ಈ ಒಂದು ಮಾನಕ ಆಧಾರಿತ ಪರೀಕ್ಷೆಯಲ್ಲಿ ಕಂಠಪಾಠಕ್ಕೆ ಅವಕಾಶ ಐತಿ, ಮ ಇದು ಒಂದು ಅವಗುಣ.
ಮಕ್ಕಳಲ್ಲಿ ತಾರತಮ್ಯಕ್ಕೆ ಅವಕಾಶ ಕಲ್ಪಿಸುವುದು. ಮಕ್ಕಳಲ್ಲಿ ನಾವು ಶಿಕ್ಷಕರಾದವರು ತಾರತಮ್ಯವನ್ನು ಮಾಡಬಾರ್ದು, ಆದರೆ ಈ ಮಾನಕ ಆಧಾರಿತ ಪರೀಕ್ಷೆಯಲ್ಲಿ ತಾರತಮ್ಯವನ್ನು ಕಲ್ಪಿಸುತ್ತೆ. ಹಾಗಾಗಿ ಇದು ಒಂದು ಅವಗುಣ. ಈ ಪರೀಕ್ಷೆಯಲ್ಲಿ ಮರುಸೂಚನೆಗಳಿಗೆ ಅವಕಾಶಗಳು ತೀರಾ ಕಡಿಮೆ. ಈ ಒಂದು ಮಾನಕ ಆಧಾರಿತ ಪರೀಕ್ಷೆಯೊಳಗೆ ವಿದ್ಯಾರ್ಥಿಗಳಿಗೆ ಮರುಸೂಚನೆ ನೀಡೋಕೆ ಅವಕಾಶಗಳು ಇರಂಗಿಲ್ಲ. ಇದು ಒಂದು ಅವಗುಣ. ನೆಕ್ಸ್ಟ್, ನಿಕಷ ಆಧಾರಿತ ಮೌಲ್ಯಮಾಪನದ ಅವಗುಣಗಳೇನು? ಈ ಒಂದು ನಿಕಷ ಆಧಾರಿತ ಮೌಲ್ಯಮಾಪನವು ಏಕಮುಖ ಮೌಲ್ಯಮಾಪನವಾಗಿದೆ. ಇಲ್ಲಿ ದ್ವಿಮುಖ ಪ್ರಕ್ರಿಯೆ ಇರಂಗಿಲ್ಲ, ಕೇವಲ ಏಕಮುಖ ಪ್ರಕ್ರಿಯೆ ಇರುತ್ತೆ. ವಿದ್ಯಾರ್ಥಿಗಳ ನೈಜ ಜ್ಞಾನ ಅಳೆಯಲಾಗದು. ವಿದ್ಯಾರ್ಥಿಗಳ ನಿಜವಾದ ಜ್ಞಾನವನ್ನು ಅಳೆಯಕ್ಕೆ ಸಾಧ್ಯ ಆಗಂಗಿಲ್ಲ. ಇದು ಕೂಡ ಒಂದು ಅವಗುಣ. ನೆಕ್ಸ್ಟ್, ನಿಕಷ ಆಧಾರಿತ ಪರೀಕ್ಷೆಯಲ್ಲಿ ವಿದ್ಯಾರ್ಥಿಗಳ ಗ್ರಹಣ ಶಕ್ತಿಯನ್ನು ನಿರೀಕ್ಷಿತ ಮಟ್ಟದಲ್ಲಿ ಅಳೆಯಲಾಗದು. ವಿದ್ಯಾರ್ಥಿಗಳ ಗ್ರಹಿಕಾ ಸಾಮರ್ಥ್ಯವನ್ನು, ಅವರ ಗ್ರಹಣ ಸಾಮರ್ಥ್ಯವನ್ನು ನಿರೀಕ್ಷಿಸಿದ ಮಟ್ಟದಲ್ಲಿ ಅಳೆಯಕ್ಕೆ ಸಾಧ್ಯ ಆಗಂಗಿಲ್ಲ. ಈ ಮೌಲ್ಯಮಾಪನವು ವಿದ್ಯಾರ್ಥಿಗಳ ಪ್ರಭುತ್ವದ ಮಟ್ಟವನ್ನು ಹೆಚ್ಚಿಸುವುದಕ್ಕೆ ನಿಗದಿತವಾಗಿದೆ. ಇದಿಷ್ಟು ನಿಕಷ ಆಧಾರಿತ ಮೌಲ್ಯಮಾಪನದ ಅವಗುಣಗಳು. Thanks for watching. ಧನ್ಯವಾದಗಳು.